ಬಿಸಿಲಿನ ಬೇಗೆಯಿಂದ ಬಳಲುತ್ತಿದ್ದ ಜನರಿಗೆ ಕಳೆದ ಎರಡು ಮೂರು ದಿನಗಳಿಂದ ವರುಣದೇವ ತಂಪೆರೆದಿದ್ದಾನೆ. ಮಳೆ ಬಂದಿರುವುದು ಒಂದು ಕಡೆ ಖುಷಿಯಾದರೆ ಮತ್ತೊಂದೆಡೆ ಮಳೆಯಿಂದಾಗಿ ತಗ್ಗು ಪ್ರದೇಶದ ಜನರು ಸಂಕಷ್ಟಕ್ಕೀಡಾಗಿದ್ದಾರೆ. ಆರ್ಎಂಎಲ್ ನಗರ, ಆಟೋ ಕಾಂಪ್ಲೆಕ್ಸ್, ಗೋಪಾಳಗೌಡ ಬಡಾವಣೆ ಸೇರಿದಂತೆ ತಗ್ಗು ಪ್ರದೇಶಗಳಲ್ಲಿನ ಮನೆಗಳಿಗೆ ನೀರು ನುಗ್ಗಿದೆ. ಮಳೆಗಾಲಕ್ಕೂ ಮುನ್ನವೇ ಈ ರೀತಿಯಾದರೆ ಇನ್ನು ಮಳೆಗಾಲದಲ್ಲಿ ಇಲ್ಲಿನ ಜನರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ಇಲ್ಲಿನ ಜನರಿಗೆ ಚಿಂತೆಗೀಡು ಮಾಡಿದೆ.
ಶ ಓ.
ಪಾಪ ಎತ್ಕೊಂಡು ಅತ್ತಗಾರ ಹೋಗಮ್ಮ.
ಎಲ್ಲು ಹೋಗ್ತಾಳೆ ಅಲ್ಲಿ ಹೋಗಂಗ ಐತ ನೋಡಲ್ ರೋಡಲ್ಲಿ.
ನಡಿಯತ್ಲಾಗ ಒಳಗೆ.
ಯಾವ ಕಷ್ಟವೇ.